ಎಲ್ಲರಿಗೂ ನಮಸ್ಕಾರ ರೀ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರ ಅಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲಿ ಸ್ಕಿಪ್ ಮಾಡಿದೆ ನೋಡಿರಿ. ನಾನು ಶಂಕರಪಾಳೆ ಮಾಡಾಕತ್ತೀನಿ ರೀ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ತೋರಿಸ್ಲಾಕತ್ತೀನಿ ನೋಡಿರಿ. ನಾನು ಒಂದು ಬೊಗಣಿ ಆಗಷ್ಟ ಮೈದಾ ಹಿಟ್ಟು ತೊಗೊಂಡೀನಿ ನೋಡಿರಿ. ನಾನು ಒಂದು ಬೊಗಣಿ ಆಗಷ್ಟ ಮೈದಾ ಹಿಟ್ಟು ತೊಗೊಂಡೀನಿ. ನಾನು ಆ ಮೈದಾ ಹಿಟ್ಟಕ್ಕೆ ಅರ್ಧ ಕಪ್ ಆಗಷ್ಟ ಸಕ್ರೆ ತೊಗೊಂಡಿನಿ. ಅಂದ್ರೆ ಈ ಕ ಇದರಲ್ಲೇ ಸಕ್ರೆ ತೊಗೊಂಡಿನಿ ನೋಡಿರಿ. ಪುಡಿ ಮಾಡಿ ಇಟ್ಕೊಂಡೇನಿ ರೀ ಸಕ್ರೆ. ತುಪ್ಪ ತೊಗೊಂಡೇನಿ ರೀ, ಮತ್ತು ಹಾಲು ತೊಗೊಂಡೀನಿ ನೋಡಿರಿ. ಪುಡಿ ಸಕ್ರೆ ಹಾಕ್ಕೊಂಡೇನಿ ರೀ ನಾನು ಪುಡಿ ಮಾಡ್ಕೊಂಡು. ಈಗ ಒಂದು ಪರಾತ್ ತೊಗೊಂಡೇನಿ ರೀ. ಪರಾತೊಳಗೆ ಆ ಹಿಟ್ಟು ಹಾಕ್ಕೊಂಡೇನಿ ನೋಡಿರಿ. ಈಗ ಸಕ್ರೆ ಹಾಕ್ಕೊಂಡು ಮೈದಾ ಹಿಟ್ಟು ಹಾಕ್ಕೊಂಡೇನಿ ರೀ, ಸಕ್ರೆ ಹಾಕ್ಕೊಂಡೇನಿ ರೀ. ಈಗ ಸಕ್ರೆ ಹಾಕ್ಕೊಂಡು ಎಲ್ಲ ಇದು ಮಾಡ್ಕೋಬೇಕು ರೀ. ಈಗ ತುಪ್ಪ ಫುಲ್ ಕಾಸ್ಕೊಂಡು ತುಪ್ಪ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರೀ, ಮತ್ತು ಸೋಡಾನು ಹಾಕ್ಕೊಂಡೇನಿ ರೀ. ನೀವು ಏಲಕ್ಕಿ ಫುಲ್ ಸಣ್ಣಾಗಿ ಜಜ್ಜಿ ಹಾಕೋರಿ. ಈ ಥರ ಫುಲ್ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಇದನ್ನ ಕಲ್ಸ್ಕೋಬೇಕ್ರಿ. ಹಾಲು ಹಾಕೋದ್ರಿಂದ ಮೆತ್ತಗೆ ಆಗ್ತಾವೆ ರೀ, ಚೆನ್ನಾಗಿ ಆಗ್ತಾವೆ. ಈಗ ನೋಡಿರಿ ಈ ಥರ ಹದ ಇರಬೇಕು. ಈಗ ಚಪಾತಿ ಮಾಡ್ತೀವಿ ನೋಡಿರಿ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರ್ಬೇಕು ಅಷ್ಟೇ ರೀ, ಭಾಳ ಅತಿ ಗಟ್ಟಿನೂ ಇರಬಾರ್ದು. ಈಗ ಎರಡು ಗಂಟೆ ಆಗಷ್ಟು ನೆನಾಕೊಂಡು ಬರ್ತೀನಿ ರೀ. ಈಗ ಎರಡು ಗಂಟೆ ನೆನಾಕೊಂಡು ಬರ್ತೀನಿ. ಈಗ ಎರಡು ಗಂಟೆ ಆಗೈತೆ ನೋಡಿರಿ. ಹಿಟ್ಟು ಫುಲ್ ಮೆತ್ತಗಾಗೈತೆ ರೀ. ಈಗ ಫುಲ್ ಮೆತ್ತಗಾಗೈತಿ. ಈಗ ಎಣ್ಣೆ ಹಾಕ್ಕೊಳತ್ತೀನಿ ರೀ ಕಡಾಯಾಗ ಹುರ್ಕೊಳಕ್ಕೆ. ಈಗ ಸ್ವಲ್ಪ ದಪ್ಪು ದಪ್ಪು ಅಂತಾವು ಉಳ್ಳಿ ಮಾಡ್ಕೋಬೇಕ್ರಿ. ನೋಡಿರಿ ಈ ಥರ ಉಳ್ಳಿ ಮಾಡ್ಕೊಂಡೆ ನಾನು. ಚೆಂದಾಗಿ ನಾದ್ಕೊಂಡು ಉಳ್ಳಿ ಮಾಡ್ಕೊಂಡು ತಳಗೆ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಲಟ್ಟಿಸ್ಕೋಬೇಕ್ರಿ. ನೀವು ಚಪಾತಿ ಯಾವ ಥರ ಮಾಡ್ತೀರಿ ನೋಡಿರಿ ಆ ಥರ. ಖರೆ ಅತಿ ದಪ್ಪ ಅತಿ ಸಣ್ಣ ಲಟಾಸ್ಕೋಬಾರ್ದು, ಅಟ್ಟ ಮೀಡಿಯಮ್ ಲಟಾಸ್ಕೋಬೇಕು. ಇದನ್ನು ಸ್ವಲ್ಪ ದಿಪ್ಪೆ ಇರಬೇಕು. ಈಗ ಕೊರ್ಕೊಳತ್ತೀನಿ ನೋಡಿರಿ. ಈಗ ಪಿಜ್ಜಾ ಕೊರಿತಾರೆ ನೋಡಿರಿ, ಆ ಇದ್ರಲ್ಲೇ ಕರ್ಕೊಳತ್ತೀನಿ. ಇಲ್ಲಾಂದ್ರೆ ನಿಮ್ಮಲ್ಲಿ ಚಾಕು ಇತ್ತಂದ್ರೆ ಚಾಕುಲೇ ಕರ್ಕೋರಿ, ಇಲ್ಲಾಂದ್ರೆ ಕಡ್ಚಿ ಇತ್ತಂದ್ರೆ ಕಡ್ಚಿಲೇನೂ ಕರ್ಕೊಬೋದು ರೀ. ನಾವು ಚೌಕ್ ಚೌಕ್ ಕಟ್ ಕಟ್ ಮಾಡ್ಕೊಂಡೀನಿ ನಾನು. ಈಗ ಎಣ್ಣೆ ಕಾಯ್ದೈತೆ ನಾನು ನೋಡ್ತೀನಿ ನೋಡಿರಿ ಮೊದಲು. ಇನ್ನು ಸ್ವಲ್ಪ ಎಣ್ಣೆ ಕಾಯಬೇಕು, ಇನ್ನು ಕಾಯ್ದಿಲ್ಲ. ಇದು ತಳಗೆ ಇದು ಬಿಟ್ಟರೆ ಅಂದ್ರೆ ಮ್ಯಾಗ ಉಬ್ಬಿ ಬರ್ಬೇಕು ನೋಡಿರಿ. ಈ ಥರ ಉಬ್ಬಿ ಬರಬೇಕು, ಆವಾಗ ಎಣ್ಣೆ ಕಾಯ್ದಂಗೆ. ಈಗ ಹಾಕ್ಕೊಳಕತ್ತೀನಿ ನೋಡಿರಿ. ಕಲರ್ ಚೇಂಜ್ ಆಗ್ಬೇಕು ರೀ, ಕೆಂಪು ಆಗ್ಬೇಕು ಅಂದ್ರೆ ಬಿಸ್ಕಿಟ್ ಕಲರ್ ಬರ್ಬೇಕು ರೀ ಇದು. ನೋಡಿರಿ ಈ ಥರ ಹುರ್ಕೊಳಕತ್ತೀನಿ. ಈಗ ಆಗ್ಯಾವ ನೋಡಿರಿ, ಈ ಥರ ಆಗ್ಯಾವು, ಚೆನ್ನಾಗತ್ತವ್ರಿ. ಇದು ಶಂಕರಪಾಳೆ. ಈಗ ನಾಗರ ಪಂಚಮಿ ಬತ್ತು ನೋಡಿರಿ, ಸ್ಪೆಷಲ್ ಶಂಕರಪಾಳೆ ರೀ. ಇದು ಚ ಭಾಳ ಚೆನ್ನಾಗಿ ಹತ್ತಾವ್ರಿ. ಈ ಥರ ಮಾಡ್ಕೊಂಡ್ರೆ ಬಿರುಸು ಆಗಂಗಿಲ್ಲ, ಈ ಥರ ಎಷ್ಟು ಚಂದ ಮೆತ್ತಗೆ ಇರ್ತಾವೆ ರೀ. ಅಂದ್ರೆ ಹಿಂಗೆ ಒಳಗೆ ಒಂದೊಂದು ಥರ ಕಟ್ಟಿ ಕಟ್ಟಿನೂ ಆಗಂಗಿಲ್ಲ. ಈ ವಿಡಿಯೋ ಶಂಕರಪಾಳೆ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್. Thank you.